ರಾಷ್ಟ್ರೀಯ ರಸ್ತೆ ಸುರಕ್ಷತಾ ತಿಂಗಳ ಅಂಗವಾಗಿ ಹುಬ್ಬಳ್ಳಿ ನಗರದ ವಾಸನ್ I care ಆಸ್ಪತ್ರೆಯ ಹುಬ್ಬಳ್ಳಿ ನಗರದ ಹಳೆ ಕೋರ್ಟ್ ಸರ್ಕಲ್ ಇರತಕ್ಕಂಥ ಶಾಖೆಯಲ್ಲಿ ರಸ್ತೆ ಸುರಕ್ಷತಾ ಕಾರ್ಯಕ್ರಮದ ಜಾಗೃತಿ ಮತ್ತು ಉಚಿತವಾದಂತಹ ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗ ಪಡಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಹಾಗೂ ಜೈ ಹನುಮಾನ್ ಸಂಸ್ಥೆಯ ಮುಖ್ಯಸ್ಥ ರಮೇಶ್ ಮಹಾದೇವಪ್ಪನವರ ಸಲಹೆ ನೀಡಿದರು. ಈ ಒಂದು ಅತ್ಯಂತ ಪ್ರಾಮುಖ್ಯ ಮತ್ತು ಆ, ಈ ಒಂದು ವಾಹನ ಚಾಲಕರಿಗೆ ಬಹಳ ಮಹತ್ವದಾಗಿದ್ದು, ಯಾವುದೇ ಅಪಘಾತವಾಗದಂತೆ ಅಪಘಾತ ರಹಿತವಂತಹ ವಾಹನ ಚಾಲನೆಗೆ ಇದು ಸಹಕಾರಿಯಾಗಿದೆ. ವಾಸನ್ I care ಆಸ್ಪತ್ರೆ ಅತ್ಯಂತ ಮಹತ್ವ ಮತ್ತು ಬಹಳ ಉಪಯೋಗವಾದ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ಚಾಲಕರು ಪಡೆದುಕೊಳ್ಬೇಕು. ಆ ಮೂಲಕ ಸ್ವಾಸ್ಥ್ಯ ಸಮಾಜ ಮತ್ತು ಅಪಘಾತ ರಹಿತ ಒಂದು ವರ್ಷಾಚರಣೆಯನ್ನು ಮಾಡಲಿಕ್ಕೆ ಇದು ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಟ್ರಾಫಿಕ್ ಎಸಿಪಿ ವೀರೇಶ, ಆಸ್ಪತ್ರೆ ವೈದ್ಯರು ಮುಂತಾದವರು ಭಾಗವಹಿಸಿದ್ದರು.
ಮೂಲಕ ಎರಡು ಟೀಮ್ಗಳಿಗೆ ನಾವು ಶುಭ ಕೋರೋಣ. ಯಾಕಂದ್ರೆ ಈಗಾಗಲೇ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳಿದಾಗೆ ಏನು ಎಸೆನ್ಷಿಯಲ್ ಇದೆ, ಯಾವುದೂ ನಿಷ್ಕಾಳಜಿ ಮಾಡಬಾರ್ದು ಅಂತೇಳಿ ಸವಿಸ್ತಾರವಾಗಿ ಅವರು ಡಾಕ್ಟರ್ಸ್ ಹೇಳಿದ್ದಾರೆ. ನಾವು ಯಾವುದೂ ನಿಷ್ಕಾಳಜಿ ಮಾಡಬಾರ್ದು ಜೀವನದಲ್ಲಿ. ಯಾಕಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಯಾರಿಗೂ ಚಲೋದ್ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಏನ್ ಮಾಡೋದು ನೋಡೋನ್ ತಗೋ, ಇನ್ನೊಂದ್ ಸ್ವಲ್ಪ ಆಗೋನ್ ತಗೋ ಅನ್ಕೊಂತ ಯಾವಾಗ ನಾವು ಬಿಟ್ಕೊಂತ ಹೋಗ್ತೇವೆ, ಅದು ಸಣ್ಣದಿದ್ದು ದೊಡ್ಡ ಆಗ್ತಾ ಹೋಗ್ತದೆ. ಅದ್ ನಾವು ಐದ್ನೂರು ರೂಪಾಯಿದಲ್ಲಿ ಮುಗಿಯೋದು ಐದೈದು ಸಾವಿರ ರೂಪಾಯಿ ಆದ್ರೂ ಆಗೋದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಅಂದ್ರೆ ಈ ಲೈಫ್ ಅನ್ನೋದು ಬಿಸಿ ಶೆಡ್ಯೂಲ್ ಇರೋದೇ ನಮಗಾಗಿ. ದಿನಕ್ಕೆ ಒಂದು ತಾಸಾದ್ರೆ ಎಕ್ಸಸೈಸ್ ಆಯ್ತು, ನೋಡೋದಾಯ್ತು, ತೋರ್ಸೋದಾಯ್ತು. ಮತ್ತೆ ವಿಶೇಷವಾಗಿ ನಮ್ಮ ವಾಸನ್ ಐಕೇರ್ನವರು ನಮ್ಮ ಸಂಘಟನೆಯೊಂದಿಗೆ ಸತತ ಒಂದು ತಿಂಗಳ ಪ್ರತಿ ವರ್ಷ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷದಲ್ಲಿ ಒಂದು ತಿಂಗಳ ನಾವು ಫ್ರೀ ಚೆಕಪ್ ಕ್ಯಾಂಪ್ ಇರ್ಬೋದು ಮತ್ತು ಒಂದ್ ಸಾವಿರ ಜನಕ್ಕೆ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಫ್ರೀ ಚೆಕ್ ಶಸ್ತ್ರಚಿಕಿತ್ಸೆ ಇರ್ಬೋದು. ಈಗ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಚಾಲಕರಂದ್ರೆ ಈಗ ಹೆಂಗ್ ನಮಗೆ ಉಸಿರು ಇಂಪಾರ್ಟೆಂಟು, ಹಂಗೆ ನಾವು ಚಾಲಕರು ಈಗ ನಾವು ಯಾವುದೇ ವೆಹಿಕಲ್ ಈ ಕಾರ್ನಲ್ಲಿ ಹೋದ್ರು ಚಾಲಕರೇ ನಮ್ಮೆಲ್ಲರಿಗೂ ಅವರೇ ಉಸಿರು. ಯಾಕಂದ್ರೆ ಅವ್ರು ಕರೆಕ್ಟ್ ಇದ್ರೆ ನಾವೆಲ್ಲರೂ ಕರೆಕ್ಟ್ ಇರ್ತೇವೆ. ಅದಕ್ಕೆ ಇದರ ಸದುಪಯೋಗ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದರೆ ನಾವು ನೀವು ಜೊತೆಗೂಡಿ ಈಗ ಯಾರ್ಯಾರು ಬಂದಿರೋ ನೀವು ಮತ್ತೊಬ್ರಿಗೆ ಹೇಳ್ಬೇಕು. ಯಾಕಂದ್ರೆ ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು. ಮೇನ್ ನಮ್ಗೆ ಕಣ್ಣಿನ ಒಂದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ಇಂಥ ಸದುಪಯೋಗ ಪಡೆದುಕೊಳ್ಬೇಕು. ನಿಜವಾಗಿ ಇದು ಅಚ್ಚುಕಟ್ಟಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಘಟನೆಯವರು ಮತ್ತು ನಮ್ಮ ವಾಸನ್ ಐಕೇರವರು ಈಗೆಲ್ಲ ಮಾಡ್ಕೊಂತ ಹೋದ್ರೆ ನಮ್ಮ ಎಲ್ಲ ಗಣ್ಯಮಾನ್ಯರು ಅದಕ್ಕೆ ಸಂಪೂರ್ಣ ಬೆನ್ನೆಲುಬಾಗಿ ನಿಲ್ತಾರಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮನ್ನು ಆತ್ಮೀಯವಾಗಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ವಂದನೆಗಳು. Thank you very much.